ವಿಷಯವಾಗಿ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ನಮಗೆ ಸರ್ಕಾರದ ಯೋಜನೆಯ ಲಾಭ ಸಿಗಬೇಕು ಅಂತಾದಾಗ ಅದು ಸಹಜವಾಗಿ ಸಿಗಬೇಕು. ಆದರೆ ಒಮ್ಮೆ ಈ ರೀತಿಯ ವಿಳಂಬಗಳು, ವಿನಾಕಾರಣ ಅತಿ ವಿಳಂಬಗಳು ಆದಂಥ ಸಂದರ್ಭದಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ಅದರ ಫಲಾನುಭವಿಗಳಾಗುವಂಥವ್ರು ನಾವು ಜಾಗೃತರಾಗಿರಲೇಬೇಕು ಮತ್ತು ಸಂಘಟಿತರಾಗಿರಬೇಕು. ಇವತ್ತು ನೀವೇನು ಮಾಡಿದಿರಲ್ಲ, ಅಗತ್ಯ ಬಿದ್ದರೆ ಹೋರಾಟಕ್ಕೂ ಸಿದ್ಧಾಳಿ ಏನು ಮಾಡಿದಿರಲ್ಲ, ಇದನ್ನು ಮಾಡೋದಕ್ಕೆ ನಾವು ಮುಂದಾಗೋದು ಅಗತ್ಯ ಇದೆ. ನಾವೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸರ್ಕಾರ, ಸರ್ಕಾರೇತರವಾದಂಥ ಅನೇಕರು ಜನಸಮುದಾಯದ ಅಗತ್ಯತೆಗಳನ್ನು ನಾವು ಹೇಳ್ತಾ ಇದ್ದಾಗ್ಯೂ ಅನೇಕ ಕಾರಣಗಳಿಗೋಸ್ಕರವಾಗಿ ವಿಳಂಬ ಆದಾಗ ನಾವು ಈ ರೀತಿ ಜಾಗೃತರಾಗಬೇಕು. ತಾವು ಅದನ್ನು ಇವತ್ತು ಬೇರೆ ಬೇರೆ ಹಂತದಲ್ಲಿ ಸೇರಿ ಚರ್ಚೆ ಮಾಡಿರೋದನ್ನು ನಾನು ಗಮನಿಸಿದ್ದೇನೆ. ಆದರೆ ಇವತ್ತು ಸಂಘಟಿತವಾಗಿ ನೀವು ಈ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಿಮಗೆ ಮೊದಲನೇದಾಗಿ ನಾನು ಅಭಿನಂದಿಸ್ತೇನೆ. ಇನ್ನು ಎರಡನೇದು, ಇದು ಈ ವರ್ಷದ ಬೆಳೆ ವಿಮೆ ಅಂದರೆ ಕಳೆದ ವರ್ಷದ ಬೆಳೆ ವಿಮೆ ಈಗ ಬರ್ಲಿಕ್ಕೆ ಟೈಮ್ ಆಯ್ತು. ಇನ್ನು ಅಂದರೆ ಇನ್ನು ನವೆಂಬರ್ ಡಿಸೆಂಬರ್ ಅಂದರೆ ಈಗ ಹಿಂದಿಂದು ಬರಬೇಕು, ಅದು ಬರಬೇಕು. ಇದು ಅದಕ್ಕೂ ಹಿಂದಿನ ವರ್ಷದ್ದು. ಇದು ಇದು November Octo August September October November ಒಳಗೆ ಬರಬೇಕಿತ್ತು ಇದು ಹಿಂದೆ. ಆದರೆ ಈಗ ಇಷ್ಟು ವಿಳಂಬ ಆಗಿದೆ. ಈಗ ಫೆಬ್ರವರಿಯಲ್ಲಿ ನಾವಿದ್ದೇವೆ. ನಾನು ಕಳೆದ ಮೂರ್ನಾಲ್ಕೈದು ತಿಂಗಳಿಂದಲೂ ಸಹ ಇದಕ್ಕೆ ನಿರಂತರವಾದ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಚೀಫ್ ಸೆಕ್ರೆಟರಿ ಅವರು ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ ಮತ್ತು ನಮ್ಮ ಬೇರೆ ಬೇರೆ ಇಲಾಖೆಗಳು ಇದಕ್ಕೆ ಮಳೆ ಮಾಪನವನ್ನು ಕೇಂದ್ರವನ್ನು ನಿರ್ವಹಣೆ ಮಾಡ್ತಿರೋರನ್ನ ಒಳಗೊಂಡಂತೆ ಎಲ್ಲರ ಜೊತೆಗೆ ಮಾತನಾಡಿದೆ. ಆ ನಿಮಗೆ ರಾಜ್ಯ ಸರ್ಕಾರದಲ್ಲಿ ಎಲ್ಲರ ಜೊತೆಗೆ ಮಾತನಾಡಿರೋದು ಅಲ್ಲದೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಸಾಗರಕ್ಕೆ ಬಂದಾಗ ವಿಶೇಷವಾಗಿ ಇದರ ಸಮಸ್ಯೆಯನ್ನ ನಾನು ಅವರಿಗೆ ಹೇಳಿದೆ. ಇದೆಲ್ಲವೂ ಪ್ರಯತ್ನವನ್ನ ನಾನು ಮಾಡ್ತಾನೆ ಇದ್ದೀನಿ. ಜಿಲ್ಲಾಧಿಕಾರಿಗಳ ಸಭೆಯನ್ನ ಕಾರವಾರದಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಿರೋದಲ್ಲದೆ ಇಲ್ಲಿ ಸ್ಥಳೀಯವಾಗಿರುವಂಥ ಅಧಿಕಾರಿಗಳೆಲ್ಲರ ಜೊತೆಗೆ ಚರ್ಚೆ ನಿರಂತರವಾಗಿ ಮಾಡ್ತಾ ಇದ್ದೇನೆ. ನಮಗೆಲ್ಲರಿಗೂ ಗೊತ್ತಿದೆ, ಮೂಲಭೂತವಾಗಿ ಈಗಾಗಲೇ ಇಲ್ಲಿ ಉಲ್ಲೇಖ ಆದಂತೆ ಮಳೆ ಮಾಪನ ನಮ್ಮ ಯಂತ್ರಗಳೇನಿದೆಯಲ್ಲ ಪ್ರತಿ ಪಂಚಾಯತ್ದಲ್ಲಿ ಇದೆ. ಅದರದ ನಿರ್ವಹಣೆ ಸಮರ್ಪಕವಾಗಿ ಇಲ್ಲದೆ ಇರೋದ್ರಿಂದಲೂ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ಅದಕ್ಕೆ ಏನೇನು ತೊಂದರೆ ಆಗದೆ ಇರುವಂತೆ ಪಾರದರ್ಶಕವಾಗಿ ಈ ಯೋಜನೆ ಲಾಭ ಸಿಗಬೇಕು, ಸಿಗೋದಕ್ಕೆ ನಾವು ಪ್ರಯತ್ನ ನಾನು ಮಾಡೇ ಮಾಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಜಿಯವರು ಈ ಹವಾಮಾನ ಆಧಾರಿತ ವಿಮೆ ಯೋಜನೆಯನ್ನು ತಂದ ಮೇಲೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಅನುಕೂಲ ಆಗಿದೆ. ಮೊದಲಿನಕ್ಕಿಂತಲೂ ಈ ಆ, ವಿಮೆ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಅನೇಕ ಸುಧಾರಣಾ ಕ್ರಮಗಳನ್ನ ಸರ್ಕಾರಗಳು ತಂದಿದೆ. ಹಾಗಾಗಿ ಇದರಿಂದ ರೈತರಿಗೆ ಕಷ್ಟದಲ್ಲಿರುವ ಸಂದರ್ಭದಲ್ಲಿ ನೆರವಾಗೋದಕ್ಕೆ ಒಂದು ಬಹಳ ಒಳ್ಳೆಯ ಪ್ರಯತ್ನ ಏನಾಗಿದೆ. ಆದರೆ ಅದು ಈ ರೀತಿಯ ತಾಂತ್ರಿಕ ಕಾರಣಗಳನ್ನು ಮುಂದು ಮುಂದಿಟ್ಟು ಅದು ವಿಳಂಬ ಮಾಡುವಂತ ಸರ್ಕಾರದ ಧೋರಣೆ ಏನಿದೆ, ಇದು ಸರಿಯಲ್ಲ. ಸರ್ಕಾರ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಜಿಲ್ಲೆಯ ಅಡಿಕೆ ಬೆಳೆಗಾರರ, ನಮ್ಮ ಜಿಲ್ಲೆಯ ರೈತರ ಹಿತ ಕಾಪಾಡೋದಕ್ಕೆ ಏನ್ ಪ್ರಯತ್ನ ಮಾಡಬೇಕು, ಆ ಪ್ರಯತ್ನಕ್ಕೆ ಬೇಕಾದಂತಹ ಒಂದು ಪೂರಕ ಒತ್ತಡ ನಿರ್ಮಾಣ ಮಾಡುವಂಥದ್ದನ್ನ ನಿಮ್ಮ ಸಂಸದ್ನಾಗಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.